ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಲಕ್ಷ್ಮೀರಮಣ ಗೋವಿಂದ ಗೋವಿಂದ. ಗಂಗಣಪತಯೇ ನಮೋ ನಮೋ ನಮಃ. ಗಂಗಣಪತಯೇ ಗಂಗಣಪತಯೇ ನಮೋ ನಮೋ ನಮಃ. ಗಂಗಣಪತಯೇ ಶಿವಗೌರಿ ಸುತನೆ ಭವಭಯಭಂಜಕನೇ, ಶಿವಗೌರಿ ಸುತನೆ ಭವಭಯಭಂಜಕನೇ.
ಭಂಜಕನೆ ನವ ನವ ದುರಿತವ ಹರಿಸುವ ದೇವನೇ ಗಣಪತಯೇ ನಮೋ ನಮಃ ಗಣಪತಯೇ. ವ್ಯಾಸದಿಗೊಲಿಯುತ ಭಾರತ ಬರೆದೆ ವ್ಯಸನಿ ರಕ್ಕಸ ಗಜನ ಕುಪಿತದಿ ತರಿದೆ ದೋಷದಿ ದೂರವೇ ಲಂಬೋದರನೆ ನಾಶ ಮಾಡು ಎನ್ನ ಕ್ಲೇಶ ಶರ್ವಾದಿ ವಂದ್ಯ ಕಾರ್ಯವಿಘ್ನವ ಕಳೆದು ನೀಡಯ್ಯ ಸಿದ್ಧಿ ಬುದ್ಧಿ ಸಮೃದ್ಧಿ ಶೌರ್ಯ ಭಾವವ ಕರೆದು ಸಲಹಯ್ಯ ಜನ್ಮದಿಯ ಸದ್ಬುದ್ಧಿ. ಕಾರ್ಯವಿಘ್ನವ ಕಳೆದು ನೀಡಯ್ಯ ಸಿದ್ಧಿ ಬುದ್ಧಿ ಸಮೃದ್ಧಿ ಶೌರ್ಯ ಭಾವವ ಕರೆದು ಸಲಹಯ್ಯ ಜನ್ಮದಿಯ ಸದ್ಬುದ್ಧಿ. ಗಣಪತಯೇ ನಮೋ ನಮಃ ಗಣಪತಯೇ. ಕರಿಕೆ ಹುಲ್ಲಿನ ಸೇವೆ ಪ್ರಿಯ ನಿನಗಂತೆ ಗಿರಿಗಾತ್ರದ ವಿಘ್ನ ಕಳೆಯುವೆಯಂತೆ. ಕರಿಕೆ ಹುಲ್ಲಿನ ಸೇವೆ ಪ್ರಿಯ ನಿನಗಂತೆ ಗಿರಿಗಾತ್ರದ ವಿಘ್ನ ಕಳೆಯುವೆಯಂತೆ. ಹರಿಕೆ ನಿನ್ನೊಳು ಗೈವೆ ಗಜಮುಖ ಗಣಪ ಸರಿದಾರಿಯಲ್ಲೆನ್ನ ನಡೆಸೋ ಸುರಪ ಸಿದ್ಧಿದಾಯಕ ವಿಘ್ನನಾಶಕ ಕಷ್ಟ ಸಂಕಷ್ಟ ಕಳೆವೆ ಬುದ್ಧಿ ಪ್ರದಾಯಕ ಸರ್ವವಂದಿತ ಮುನಿವರ ಭಕ್ತಿಯ ಪ್ರಭುವೇ. ಸಿದ್ಧಿದಾಯಕ ವಿಘ್ನನಾಶಕ ಕಷ್ಟ ಸಂಕಷ್ಟ ಕಳೆವೆ ಬುದ್ಧಿ ಪ್ರದಾಯಕ ಸರ್ವವಂದಿತ ಮುನಿವರ ಭಕ್ತಿಯ ಪ್ರಭುವೇ. ಗಣಪತಯೇ ನಮೋ ನಮೋ ನಮಃ ಗಣಪತಯೇ ನಮೋ ನಮಃ ಗಣಪತಯೇ ಗಣಪತಯೇ.
ಗಂಗಣಪತಯೇ ವಿಘ್ನೇಶ್ವರ ಮಹಾರಾಜ್ ಕಿ ಜೈ. ಗೋಪಾಲಕೃಷ್ಣ ಭಗವಾನ್ ಕಿ ಜೈ.
ದೇವನೊಲಿದರೆ ಕೊರಡು ಕೊನರುವುದು, ದೇವನು ಮುನಿದರೆ ಬಾಳೆ ಬರಡಹುದು. ದೇವನೊಲಿದರೆ ಕೊರಡು ಕೊನರುವುದು, ದೇವನು ಮುನಿದರೆ ಬಾಳೆ ಬರಡಹುದು. ಕೊರಡು ಕೊನರುವುದು, ದೇವನು ಮುನಿದರೆ ಬಾಳೆ ಬರಡಹುದು. ದೇವನ ಒಲಿಸಲು ಸಂಪದ ಬೇಕಿಲ್ಲ, ದೇವನ ಒಲಿಸಲು ಸಂಪದ ಬೇಕಿಲ್ಲ. ದೇವದೇವನು ಒಲಿವ ಬಕುತಿಯೇ. ದೇವನೊಲಿದರೆ ಕೊರಡು ಕೊನರುವುದು, ದೇವನು ಮುನಿದರೆ ಬಾಳೆ ಬರಡಹುದು. ಸ್ಥಾನಮಾನ ಗೌರವಗಳ ಹೊಂದಿದರು ಸ್ಥಿರ ಭಾವದಿ ಪರಮಾತ್ಮನ ನೆನೆಯದಿರೆ. ಅವರ ಜಂಗಮ ಯಾರಾದರೆ ನಿರಲಿ, ತಾವರ ಜಂಗಮ ಯಾರಾದರೆ ನಿರಲಿ, ಸ್ಥಗಿತಗೊಳ್ಳುವುದು ಭಾಗ್ಯದ ಬರಮಳೆಯೋ. ದೇವನೊಲಿದರೆ ಕೊರಡು ಕೊನರುವುದು, ದೇವನು ಮುನಿದರೆ ಬಾಳೆ ಬರಡಹುದು. ದೇವನು ಮುನಿದರೆ ಬಾಳೆ ಭಗವಂತನ ಒಲುಮೆಯರದ ಯಾವೊಂದು ಕಾರ್ಯಗಳು ಈ ಜಗತ್ತಿನಲ್ಲಿ ನಡೆಯುವುದಿಲ್ಲ. ತಾನೇ ಸರ್ವಶ್ರೇಷ್ಠನೆಂದು ಇಲ್ಲಿ ಯಾರೂ ಬೀಗುವ ಹಾಗಿಲ್ಲ. ಪ್ರತಿಯೊಂದು ಜೀವಿಗಳನ್ನು ಬೊಂಬೆಗಳನ್ನಾಗಿಸಿ ತಾನೇ ಸ್ವತಃ ಸೂತ್ರಧಾರನಾಗಿ ಆಟವಾಡಿಸುವ ಭಗವಂತನು ತನ್ನ ಮನಬಂದಂತೆ ಜೀವಿಗಳನ್ನು ಕುಣಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾನೆ. ಆತನ ಶಕ್ತಿ ಏನೆಂದರೆ ಆತ ಮೂಕನನ್ನು ವಾಚಾಳನನ್ನಾಗಿಸಬಲ್ಲ, ಹೆಳವನನ್ನು ಬೆಟ್ಟವೇರಿಸಬಲ್ಲ ಸಾಮರ್ಥ್ಯ ಅವನಲ್ಲಿದೆ ಎಂಬುದಾಗಿ ತಿಳಿಸುವ ಈ ಸುಭಾಷಿತ ಕೇಳಿ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದ ಮಾಧವಂ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ. ಯಾರ ಅನಂತ ಕೃಪೆಯು ಓರ್ವ ಮೂಕನನ್ನು ಮಾತುಗಾರನನ್ನಾಗಿಯೂ ಓರ್ವ ಕುಂಟನನ್ನು ಬೆಟ್ಟವೇರುವಷ್ಟರ ಮಟ್ಟಿಗಿನ ಬಲವಂತನನ್ನಾಗಿಸಬಲ್ಲುದೋ ಅಂತಹ ಪರಮಾನಂದ ಸ್ವರೂಪ ಮಾಧವನ ಚರಣ ಕಮಲಗಳಿಗೆ ಭಕ್ತಿಯಿಂದ ನಮಸ್ಕರಿಸುತ್ತೇನೆ ಎಂಬುದಾಗಿ ಈ ಸುಭಾಷಿತ ತಿಳಿಸುತ್ತದೆ. ಸಕಲ ದೇವಾದಿ ದೇವರ್ಗಳಿಂದ ಪೂಜೆಗೊಂಬುವ ಮಹಾಗಣೇಶನು ಮಹಾನ್ ಶಕ್ತಿಶಾಲಿ, ಮಹಿಮಾನ್ವಿತ ಹಾಗೂ ಅನಂತ ಶಕ್ತ. ಅಂತಹ ಶಕ್ತಿಯುತನಾದ ಪ್ರಥಮ ವಂದಿತನಾದ ಮಹಾಗಣೇಶನ ಶಕ್ತಿಯನ್ನು ಅವಹೇಳನಗೊಳಿಸಿದ ಚಂದ್ರನು ತಾನೆಷ್ಟೇ ಸುಂದರನೂ ಶೌರ್ಯವಂತನೂ ವೀರ್ಯವಂತನೂ ಆಗಿದ್ದರು ಮಹಾಗಣೇಶನ ಅವಕೃಪೆಗೆ ಪಾತ್ರನಾಗಿ ಹೇಗೆ ಕಳಾಹೀನನಾದ ಎಂಬುದಾಗಿ ತಿಳಿಸುವ ಈ ಕಥಾಭಾಗ ಚೌತಿ ಚಂದಿರ ಎನ್ನುವ ಕಥಾಭಾಗದ ಮೂಲಕ ತಿಳಿದುಕೊಳ್ಳೋಣವಂತೆ. ಲಕ್ಷ್ಮೀರಮಣ ಗೋವಿಂದ ಗೋವಿಂದ. ಕಥಾಭಾಗದಲ್ಲಿ ಭಾದ್ರಪದ ಶುಕ್ಲದ ಚೌತಿ ದಿನ ಗಣಪತಿಯು ಭದ್ರ ಮನದಿ ಕಡುಬು ಉಂಡೆ ಚಕ್ಕುಲಿಗಳ ಮೆದ್ದು. ಭಾದ್ರಪದ ಶುಕ್ಲದ ಚೌತಿ ದಿನ ಗಣಪತಿಯು ಭದ್ರ ಮನದಿ ಕಡುಬು ಉಂಡೆ ಚಕ್ಕುಲಿಗಳ ಮೆದ್ದು. ನಿದ್ರಾಭಾವದಿಂದ ಹೊರಟ ಇಲಿಯ ಬೆನ್ನೇರುತ ನಿದ್ರಾಭಾವದಿಂದ ಹೊರಟ ಇಲಿಯ ಬೆನ್ನೇರುತ ಶುದ್ರ ಜನರು ಇದ ಕಂಡು ಕೇಳಿಗೈಯ ತೊಡಗಿದರು. ಭಾದ್ರಪದ ಶುಕ್ಲದ ಚೌತಿ ದಿನ ಗಣಪತಿಯು ಭದ್ರ ಮನದಿ ಕಡುಬು ಉಂಡೆ ಚಕ್ಕುಲಿಗಳ ಮೆದ್ದು. ಜಯ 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 ಗಣೇಶ, ಜಯ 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 ಗಣೇಶ, ಜಯ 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 ವಿಘ್ನ ವಿನಾಶ. ಜಯ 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 ಗಣೇಶ, ಜಯ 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 ಗಣೇಶ, ಜಯ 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 ವಿಘ್ನ ವಿನಾಶ. ಭಾದ್ರಪದ ಶುಕ್ಲದ ಚೌತಿ ದಿನ ಗಣಪತಿಯು ಭದ್ರ ಮನದಿ ಕಡುಬು ಉಂಡೆ ಚಕ್ಕುಲಿಗಳ ಮೆದ್ದು, ಭದ್ರ ಮನದಿ ಕಡುಬು ಉಂಡೆ ಚಕ್ಕುಲಿಗಳ ಮೆದ್ದು, ಭದ್ರ ಮನದಿ ಚಡುಬು ಉಂಡೆ ಚಕ್ಕುಲಿಗಳ ಮೆದ್ದು. ಭಾದ್ರಪದ ಶುಕ್ಲ ಚೌತಿಯ ಶುಭ ದಿನದಂದು ಮಹಾಗಣಪತಿಯು ತನ್ನ ಭಕ್ತರು ಭಕ್ತಿಯಿಂದ ನೀಡುವ ಕಡುಬು ಮೋದಕಾದಿ ಭಕ್ಷ್ಯಗಳನ್ನು ಸ್ವೀಕರಿಸಲೆಂದು ಕೈಲಾಸದಿಂದ ಭುವಿಗಿಳಿದು ಬಂದನಂತೆ. ಮೂಷಕನ ಬೆನ್ನೇರಿ ಬರುತ್ತಿರುವ ಶ್ರೀ ಗಣೇಶನನ್ನು ಕಂಡ ಸಜ್ಜನರು ಆ ದೇವಾದಿದೇವನನ್ನು ಸ್ತುತಿಗೈಯತೊಡಗಿದರು. ನಿಟಿಲ ನೇತ್ರನ ದೇವಿಸುತನೇ, ನಾಗಭೂಷಣ ಪ್ರಿಯನೇ, ತಟಿಲತಾಂಕಿತ ಕೋಮಲಾಂಗನೇ, ಕರ್ಣಕುಂಡಲಧಾರನೇ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾ ಪ್ರದಾಯಕ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಕ ವಾಹನ, ಶರಣು ಸಿದ್ಧಿ ವಿನಾಯಕ. ಶರಣು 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 ಶರಣು.
ಮೋದ ನೀಡು ಶ್ರೀ ಹರಸುತನೆ, ಬಾಧೆ ನೀಗು ಗೌರಿ ತನಯನೆ, ಭಾದ್ರಪದದ ಚೌತಿಯ ದಿನ ಕರುಣೆ ಹೊನಲ ಅರಿಸುತ್ತ ಪೊರೆ. ಮೋದ ನೀಡು ಶ್ರೀ ಹರಸುತನೆ, ಬಾಧೆ ನೀಗು ಗೌರಿ ತನಯ, ಭಾದ್ರಪದದ ಚೌತಿಯ ದಿನ ಕರುಣೆ ಹೊನಲ ಅರಿಸುತ್ತ ಪೊರೆಯೋ. ಮೋದ ನೀಡು ಶ್ರೀ ಹರಸುತನೆ, ಬಾಧೆ ನೀಗು ಗೌರಿ ತನಯನೆ, ಭಾದ್ರಪದದ ಚೌತಿಯ ದಿನ ಕರುಣೆ ಹೊನಲ ಅರಿಸುತ್ತ ಪೊರೆಯು. ಶರಣು ಶರಣು ಸಿದ್ಧಿ ವಿನಾಯಕ, ಶರಣು ಶರಣು ಬುದ್ಧಿ ಪ್ರದಾಯಕ, ಶರಣು ಶರಣು ಮೋಕ್ಷ ಪ್ರದಾಯಕ, ಭರದಿ ಎನ್ನ ಪ್ರೇಮದಿ ಸಲಹೋ. ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಧಿ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಕ ವಾಹನ, ಶರಣು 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 ಶರಣು. ಏಕದಂತ ಮಹಾರಾಜ ಕಿ ಜಯ. ಈ ಪ್ರಕಾರ ಸಕಲ ಭಕ್ತ ಮಹಾಜನರು ಏಕದಂತನನ್ನು ಸ್ತುತಿಗೈಯುತ್ತಿರಲಾಗಿ ಗಣೇಶನಿಗೆ ಏನು ಕಡಿಮೆ ಹೇಳಿ, ಪ್ರತಿಯೊಂದು ಮನೆಯಲ್ಲೂ ಉಂಡೆ, ಚಕ್ಕುಲಿ, ಕಡುಬು, ಮೋದಕ, ಅಷ್ಟದ್ರವ್ಯಗಳನ್ನು ಸ್ವೀಕರಿಸಿ ಸಂ ಸ್ವೀಕರಿಸಿದ ತಯಾರಿಸಿದ ಸಜ್ಜನರು ಅವೆಲ್ಲವನ್ನು ಅವುಗಳನ್ನು ಬಹಳ ಭಕ್ತಿಯಿಂದ ಗಣಪತಿಗಾಗಿ ಅರ್ಪಿಸಿದ್ದಾರಂತೆ. ಅವೆಲ್ಲವನ್ನು ಪ್ರೀತಿಯಿಂದ ಸ್ವೀಕರಿಸಿದ ಗಣೇಶನು ಅವರನ್ನೆಲ್ಲ ಆಶೀರ್ವದಿಸಿ ತನ್ನ ವಾಹನವಾದ ಮೂಷಕ ಬೆನ್ನೇರಿ ಕೈಲಾಸದತ್ತ ಸಂಚರಿಸತೊಡಗಿದ. ಮೆಲ್ಲ ಮೆಲ್ಲನೆ ಚಲಿಸತೊಡಗಿದ ಪುಲ್ಲಲೋಚನ ವಿಘ್ನನಾಶನು. ಮೆಲ್ಲ ಮೆಲ್ಲನೆ ಚಲಿಸತೊಡಗಿದ ಪುಲ್ಲಲೋಚನ ವಿಘ್ನನಾಶನು. ಗಲ್ಲದಲಿನ ಸುನಗುವ ಸೋಸುತ ಲಾ ಗಣೇಶನು. ಬೆಲ್ಲ ಮೋದಕ ಕಡುಬಿನ ರಸ ಮೆಲ್ಲುತ್ತಲಿ ಮುಂದರಿದು ಬರೆ, ಮನದಲ್ಲಿ ಸಂತಸ ಭರಿತನ ಪ್ರಾರಂಭ ಪೂಜಿತನು. ಮೆಲ್ಲ ಮೆಲ್ಲನೆ ಚಲಿಸತೊಡಗಿದ.
ಭಕ್ತರು ಕೊಟ್ಟ ಆ ರಸಯುಕ್ತ ಭಕ್ಷ್ಯಗಳ ಭಕ್ಷ್ಯಗಳನ್ನು ಸ್ವೀಕರಿಸಿ ಭಕ್ಷ್ಯಗಳ ಭಕ್ಷ್ಯ ಭೋಜ್ಯಗಳ ರುಚಿಯನ್ನು ಮೆಲ್ಲುತ್ತಾ ಮುಂದುವರಿಯುತ್ತಿರಬೇಕಾದರೆ ಅಲ್ಲೇ ಹರಿದಾಡುತ್ತಿದ್ದ ಸರ್ಪವೊಂದನ್ನು ಕಂಡ ಮೂಷಕನು ಹೌಹಾರಿ ಭಯದಿಂದ ಹೌಹಾರಿ ಅಡ್ಡಾದಿಡ್ಡಿ ಚಲಿಸಲಾಗಿ ಮೂಷಕ ವಾಹನನಾದ ಮಹಾಗಣೇಶನ ಆಯತಪ್ಪಿ ಹೋಯಿತು. ತಕ್ಷಣವೇ ಗಣೇಶನು ಮೂಷಕದ ಬೆನ್ನ ಮೇಲಿಂದ ದಪ್ಪನೆ ಕೆಳಗೆ ಬಿದ್ದು ಬಿಟ್ಟ. ಈ ಪ್ರಕಾರ ಕೆಳಬಿದ್ದ ಗಣೇಶನನ್ನು ತುಂಬಿದ ಹೊಟ್ಟೆ ಬಿರಿಯಿತು. ಒಳಗೆ ತುಂಬಿದ್ದ ಕಡುಬು ಮೋದಕಾದಿಗಳು ಭಕ್ಷ್ಯಗಳೆಲ್ಲ ಎಲ್ಲ ಹೊರಸುರಿದು ಚೆಲ್ಲಾಪಿಲ್ಲಿಯಾಗಿ ಹೊರಸುರಿಯತೊಡಗಿದಾಗ ಏನು ಮಾಡಬೇಕೆಂದು ತೋಚದ ಗಣೇಶನು ಅಲ್ಲೇ ಅಡ್ಡಾಡು ಅಲ್ಲೇ ಅಡ್ಡಾಡುತ್ತಿದ್ದ ಆ ಸರ್ಪವೊಂದನ್ನು ಸೆಳೆದೆತ್ತಿ ತನ್ನ ಹೊಟ್ಟೆಗೆ ಕಟ್ಟಿಬಿಟ್ಟಂತೆ. ಈ ಈಗ ತಾತ್ಕಾಲಿಕವಾಗಿ ನಿವೃತ್ತಿ ಲಭಿಸಿತೇನೋ ಹೌದು, ಆದರೆ ಈ ಘಟನೆಯನ್ನು ಯಾರಾದರೂ ನೋಡಿರಬಹುದೇ ಎಂಬುದಾಗಿ ಮೆಲ್ಲನೆ ಕತ್ತೆತ್ತಿ ಅತ್ತಿತ್ತ ನೋಡಲಾಗಿ ಯಾರೂ ಕಂಡುಬಿರದಿರಲಾಗಿ ಗಣೇಶನಿಗೆ ಸಮಾಧಾನವಾಯಿತು. ಅಬ್ಬಾ, ನಾನು ಬಿದ್ದದನ್ನು ಯಾರೂ ಕಾಣಲಿಲ್ಲವಲ್ಲ, ಸದ್ಯಕ್ಕೆ ಮರ್ಯಾದೆ ಉಳಿಸಿಕೊಂಡೆ ಎನ್ನುತ್ತಾ ಗಲಿಬಿಲಿಗೊಂಡ ಮೂಷಕನನ್ನು ಸಮಾಧಾನಪಡಿಸಿ ಅದರ ಬೆನ್ನೇರಿ ಹೊರಡಬೇಕೆನ್ನುವಷ್ಟರಲ್ಲಿ ಪಕ ಪಕನೆಂಬುದಾಗಿ ನಗುವ ದನಿ ಹಾಗೂ ಲೇವಡಿಯು ಕೇಳಿಸತೊಡಗಿತು. ಬಿದ್ದ ಬಿದ್ದ ಗಣಪನು ಸದ್ದುಗೈಯದೆದ್ದನು, ಮೆದ್ದ ಕಡುಬು ಮೋದಕಗಳು ಬಿದ್ದು ಹೋದವು. ಬಿದ್ದ ಬಿದ್ದ ಗಣಪನು ಸದ್ದುಗೈಯದೆದ್ದನು, ಮೆದ್ದ ಕಡುಬು ಮೋದಕಗಳು ಬಿದ್ದು ಹೋದವು. ಕದ್ದು ಕದ್ದು ನೋಡುತ್ತಾ ಗೆದ್ದೆನೆಂದು ಬೀಗಿದ ಮುದ್ದು ಮುಖದ ಗಣಪನಾದ ಪೆದ್ದ ಗಣಪನು. ಬಿದ್ದ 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 ಗಣಪನು ಸದ್ದುಗೈಯದೆದ್ದನು, ಮೆದ್ದ ಕಡುಬು ಮೋದಕಗಳು ಬಿದ್ದು ಹೋದವು. ಬಿದ್ದ ಬಿದ್ದ ಗಣಪನು ಸದ್ದುಗೈಯದೆದ್ದನು, ಮೆದ್ದ ಕಡುಬು ಮೋದಕಗಳು ಬಿದ್ದು ಹೋದವು. ಕದ್ದು ಕದ್ದು ನೋಡುತ್ತಾ ಗೆದ್ದೆನೆಂದು ಬೀಗಿದ ಮುದ್ದು ಮುಖದ ಗಣಪನಾಥ ಪೆದ್ದ ಗಣಪನು, ಮುದ್ದು ಮುಖದ ಗಣಪನಾದ ಪೆದ್ದ ಗಣಪನು. ಬಿದ್ದ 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 ಗಣಪನು.
ಈ ಪ್ರಕಾರ ಹಾಸ್ಯ ಮಿಶ್ರಿತ ದನಿಯಲ್ಲಿ ಲೇವಡಿ ಮಾಡುತ್ತಿರೋರು ಯಾರು ಎಂಬುದಾಗಿ ಗಣೇಶನು ತಲೆ ಎತ್ತಿ ಅತ್ತಿತ್ತ ನೋಡಲಾಗಿ ಬಾನಂಗಳದಲ್ಲಿ ಚಂದ್ರನ ಮುಖಾವಲೋಕನವಾದಾಗ ಚಂದ್ರನು ಕ್ರುದ್ಧನಾದನು. ಯಾರಿದು ಧೂರ್ತ ಚಂದ್ರನೇನು? ಎಲವಲವೋ ಧೂರ್ತ ಶಶಿಯೇ, ನನ್ನ ದುರವಸ್ಥೆ ಕಂಡು ಕೈತಟ್ಟಿ ಹಾಸ್ಯಗೈದು ನಗುತ್ತಿರುವೆಯ? ಜಗತ್ತಿನಲ್ಲಿ ಅಪ್ರತಿಮ ಸೌಂದರ್ಯವಂತನೆಂಬ ಕೊಬ್ಬೇ ನಿನಗೆ. ಯಾರಾದರೂ ಕಷ್ಟದಲ್ಲಿ ಅಪಾಯದಲ್ಲಿದ್ದಾಗ ಬಂದು ಆದರಿಸಿ ತನ್ನಿಂದಾಗುವ ಸಹಾಯವನ್ನು ಮಾಡುವುದನ್ನು ಬಿಟ್ಟು ಈ ಪ್ರಕಾರ ಅವಹೇಳನಗೈದೆಯಲ್ಲ, ನಿನ್ನಂಥ ಧೂರ್ತನಿಗೆ ತಕ್ಕ ಶಿಕ್ಷೆಯಾಗಲೇಬೇಕು. ನನ್ನನ್ನು ಅಪಹಾಸ್ಯ ಮಾಡಿ ನಕ್ಕ ನೀನು ಕಳಾಹೀನನಾಗಿ ಹೋಗು, ನಿನ್ನ ಮುಖ ಯಾರಿಗೂ ಕಾಣದಿರಲಿ, ಇದು ನನ್ನ ಶಾಪ ಎಂತಲೇ ಮೂಷಕವನ್ನೇರಿ ಹೊರಟೇ ಬಿಟ್ಟ. ಅನಿರೀಕ್ಷಿತವಾದ ಈ ಘಟನೆಯಿಂದ ಚಂದ್ರನು ಹತಾಶನಾದ. ಬಾನಂಗಳದಿಂದ ದಡದಡನೆಂಬುದಾಗಿ ಇಳಿದು ಬಂದವನೇ ಮಹಾಗಣೇಶನ ಪಾದದ್ವಯಗಳಿಗೆ ಬಿದ್ದು ಕ್ಷಮೆಯಾಚಿಸಿ, ಕ್ಷಮಿಸನ್ನ ದೇವಾ ಗಣನಾಥ, ಕ್ಷಮಿಸನ್ನ ದೇವಾ ಗಣನಾಥ, ನಮಿಸಿನ ಬೇಡುವೆನು ಕಳೆಯನ್ನ ದುರಿತ, ಕ್ಷಮಿಸನ್ನ ದೇವಾ ಗಣನಾಥ. ಸಿದ್ಧಿವಿನಾಯಕ ವಿಘ್ನನಾಶಕ ಕ್ಷಮಿಸಿ ಪೊರೆಯನ್ನ ದೇವ, ಬುದ್ಧಿ ಪ್ರದಾಯಕ ದೋಷನಾಶಕ ಹರಿಸಿ ಮನದೆನ್ನ ನೋವ. ಸಿದ್ಧಿವಿನಾಯಕ ವಿಘ್ನನಾಶಕ ಕ್ಷಮಿಸಿ ಪೊರೆಯನ್ನ ದೇವ, ಬುದ್ಧಿ ಪ್ರದಾಯಕ ದೋಷನಾಶಕ ಹರಿಸಿ ಮನದೆನ್ನ ನೋವ. ಕ್ಷಮಿಸೆನ್ನ ದೇವ ಗಣನಾಥ, ಕ್ಷಮಿಸೆನ್ನ ದೇವ ಗಣನಾಥ, ಕ್ಷಮಿಸೆನ್ನ ದೇವ ಗಣನಾಥ, ಗಣನಾಥ, ಗಣನಾಥ. ಏ ಸಿದ್ಧಿವಿನಾಯಕನೇ, ನಾಗೈದ ಸರ್ವಾಪರಾಧವನ್ನು ಮನ್ನಿಸಬೇಕು, ಕೊಟ್ಟ ಶಾಪವನ್ನು ಉಪಸಂಹರಿಸಬೇಕು ಎಂಬುದಾಗಿ ಕಣ್ಣೀರಿಗೆರೆದು ಗಣೇಶನ ಪಾದ ಬೇಡಿಕೊಳ್ಳಲಾಗಿ ಗಣೇಶನ ಕೋಪ ಜರ್ರನೆ ಇಳಿದೇ ಹೋಯಿತು. ಗಣೇಶನು ಎಂದು ಕೋಪ ಗಣೇಶನ ಯಾಕೆಂದರೆ ಗಣೇಶನ ಕೋಪ ಎಂದು ಶಾಶ್ವತವಲ್ಲ. ಅತ್ಯಂತ ಮೃದು ಸ್ವಭಾವದ ಗಣೇಶನು ತನ್ನ ಭಕ್ತರಿಂದ ಯಾವ ಭಕ್ತರ ಮೇಲೆ ಹಗೆ ಸಾಧಿಸುವವನೇ ಅಲ್ಲ. ತಾನು ಗೈದ ಅಪರಾಧವನ್ನು ಜ್ಞಾನಪೂರ್ವಕವಾಗಿ ಒಪ್ಪಿ ಶರಣು ಬಂದ ಚಂದ್ರನ ಮೇಲೆ ಗಣೇಶನ ಕರುಣೆಯ ಹೊನಲು ಹರಿದೇ ಬಿಟ್ಟಿತು. ತನ್ನ ಪಾದ ಮೂಲದಲ್ಲಿ ಕಣ್ಣೀರ್ಗೆರೆಯುತ್ತಿದ್ದ ಚಂದ್ರನನ್ನು ಮೇಲಕ್ಕೆತ್ತಿ ಕಣ್ಣೀರೊರೆಸಿ, ಹೇ ಗುರುಪುತ್ರನೇ, ನಾನಿತ್ತ ಶಾಪವನ್ನು ಹಿಂತೆಗೆಯಲು ನಾನು ಅಸಮರ್ಥನಿದ್ದೇನೆ. ಆದರೂ ಚಿಂತಿಸಬೇಡ. ಮಾಸವೊಂದಕ್ಕೆ ಎರಡು ಪಕ್ಷಗಳು ಒದಗುವುದು, ಹೆಸರವುಗಳಿಗೆ ಶುಕ್ಲ ಕೃಷ್ಣ ಪಕ್ಷ. ಮಾಸವೊಂದಕ್ಕೆ ಎರಡು ಪಕ್ಷಗಳು ಒದಗುವುದು, ಹೆಸರವುಗಳಿಗೆ ಶುಕ್ಲ ಕೃಷ್ಣ ಪಕ್ಷ. ಪಕ್ಷ ಕೃಷ್ಣದಿ ನಿನ್ನ ಕಳೆಗುಂದಿ ಹೋದರು, ಪಕ್ಷ ಕೃಷ್ಣದಿ ನಿನ್ನ ಕಳೆಗುಂದಿ ಹೋದರು, ಪಕ್ಷ ಶುಕ್ಲದಿ ನೀನು ಬೆಳಗುವೆಯ ಮುದದಿ. ಇದು ನನ್ನ ಪ್ರತಿಶಾಪ ಚಂದ್ರ, ಇದು ನನ್ನ ಪ್ರತಿಶಾಪ ಚಂದ್ರ. ನೀನು ಇದರಿಂದ ಬಲು ಖ್ಯಾತ ನಾಮನಾಗುವೆ ಶಶಿ. ಇದು ನನ್ನ ಪ್ರತಿಶಾಪ ಚಂದ್ರ, ಚಂದ್ರ, ಚಂದ್ರ. ಒಂದು ಮಾಸದಲ್ಲಿ ಕೃಷ್ಣ ಪಕ್ಷ ಹಾಗೂ ಶುಕ್ಲ ಪಕ್ಷ ಎಂಬ ಎರಡು ಪಕ್ಷಗಳಿದ್ದು, ಅದರ ಅವುಗಳಲ್ಲಿ ಕೃಷ್ಣ ಪಕ್ಷದಲ್ಲಿ ನೀನು ಕಳೆ ಕಳೆಯನ್ನು ಹುನ್ ಕಳೆಗುಂದುತ್ತಾ ಹೋಗು ಹೋಗಿ ಪೂರ್ಣನಾಗಿ ಅದೃಶ್ಯನಾದರೂ ಅಮಾವಾಸ್ಯೆಯ ಬಳಿಕದ ಶುಕ್ಲ ಪಕ್ಷದ ಮೊದಲ್ಗೊಂಡು ಪೌರ್ಣಮಿಯ ತನಕ ನೀನು ಮತ್ತೆ ಕಳೆಯನ್ನು ಹೊಂದುತ್ತಾ ಹೋಗಿ ಪೂರ್ಣ ಶೋಭಿತನಾಗುವೆ. ಭಾದ್ರಪದ ಶುಕ್ಲ ಚೌತಿಯ ದಿನದಂದು ನಿನ್ನ ದರ್ಶನಗೈದವರಿಗೆ ಮಿಥ್ಯಾಪವಾದ ತಟ್ಟುವುದೆಂಬ ಶಾಪವನ್ನು ನನಗೆ ಹಿಂತೆಗೆಯಲಾಗುವುದಿಲ್ಲ. ಆದರೂ ಕೃಷ್ಣ ಪಕ್ಷದ ಎಲ್ಲ ಮಾಸದಲ್ಲಿ ಎಲ್ಲ ಮಾಸಗಳಲ್ಲಿ ಚೌತಿ ಚಂದ್ರನ ದರ್ಶನಗೈದವರಿಗೆ ನಾನು ಪೂರ್ಣ ಪ್ರಮಾಣದ ಅನುಗ್ರಹವನ್ನು ನೀಡುವೆ. ಆ ದಿನವನ್ನು ಭೂಲೋಕದಲ್ಲಿ ಜನರು ಸಂಕಷ್ಟ ಚತುರ್ಥಿ ಎಂಬುದಾಗಿ ಆಚರಿಸಿದ ಆಚರಣೆಗೆ ತಂದು ಅಂದಿನ ದಿನ ನಿನ್ನ ಮುಖದರ್ಶನ ಪಡೆದೇ ಮುಖದರ್ಶನ ಮಾಡಿಯೇ ವ್ರತ ಪರಿಸಮಾಪ್ತಿ ಮಾಡಬೇಕೆಂದು ಸಜ್ಜನರಿಗಿದೋ ನಾನು ಆಜ್ಞೆ ನೀಡುತ್ತಿದ್ದೇನೆ. ಪಕ್ಷ ಶುಕ್ಲದ ಚೌತಿಯ ದಿನ ನಿನ್ನ ದರ್ಶನ ದುರಿತವಾದರು.
ಪಕ್ಷ ಶುಕ್ಲದ ಚೌತಿಯ ದಿನ ನಿನ್ನ ದರ್ಶನ ದುರಿತವಾದರು, ಪಕ್ಷ ಕೃಷ್ಣದ ಚೌತಿ ನಿನ್ನನು ಕಾಣೆ ಶುಭಬಹುದು. ಶಿಕ್ಷೆಯನ್ನು ತಾ ಸಡಿಲಗೊಳಿಸುತ್ತ ದೀಕ್ಷೆಯನ್ನು ಚಂದ್ರನಿಗೆ ಬೋಧಿಸಿ ರಕ್ಷೆಗಧಿಪತಿ ನಡೆದನಾಕ್ಷಣ ಅಂತರಿಕ್ಷಕ್ಕೆ. ಈ ಪ್ರಕಾರ ಅಂದಿನಿಂದ ಸಂಕಷ್ಟಹರ ಚತುರ್ಥಿಯು ಆ ಚತುರ್ಥಿ ಆಚರಣೆಯು ಭೂಲೋಕದಲ್ಲಿ ಪ್ರಖ್ಯಾತಿಯನ್ನು ಪಡೆಯಿತು. ಮಹಾಗಣೇಶನಿಂದ ಅನುಗ್ರಹಿತನಾದ ಚಂದ್ರನ ಮುಖದರ್ಶನ ಆ ದಿನ ಪ ಮಾಡಿದರೆ ವೃತ್ತದ ಪೂರ್ಣ ಫಲ ಲಭಿಸುವುದೆಂಬ ಲಭ್ಯವಾಗುವುದರಿಂದ ಒಂದೆಡೆ ಶಾಪವನ್ನು ಪಡೆದರು, ಇನ್ನೊಂದೆಡೆ ವರದ ಲಾಭ ಪಡೆದ ಚಂದ್ರ ಸಂತೃಪ್ತನಾದ. ಚಂದ್ರನಂತೆ ನಾವು ಯಾರೇ ಆಗಲಿ ನಮ್ಮಲ್ಲಿರುವ ದರ್ಪ ದುರಾಭಿಮಾನಗಳನ್ನು ಬದಿಗಿಟ್ಟು ಭಗವಂತನ ಸರ್ವತೋತ್ತಮತೆಯನ್ನು ಒಪ್ಪಿ ಪರಮಾತ್ಮನಿಗೆ ಪ್ರಿಯರಾಗಿ ಬಾಳೋಣ ಎಂಬುದಾಗಿ ಹಾರೈಸುತ್ತಾ ಈ ಪುಣ್ಯಪ್ರದವಾದ ಹರಿಕತೆಗೆ ಮಂಗಳವನ್ನಾಡೋಣ. ನನಗೆ ಹರಿಕತೆಯನ್ನು ಕೊಟ್ಟ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನ ಮಂಗಳಂ ದೇವಕಿ ಪುತ್ರ ಮಂಗಳಂ ಗರುಡಧ್ವಜ. ಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ.